ರಾಘವೇಂದ್ರ, ರಾಘವೇಂದ್ರ, ನಾನೇನೋ ಮರ್ತ ಹಾಗಿದೆಯಲ್ಲ, ಏನು ಮರ್ತೆ? ನ್ಯೂಸ್ ಪೇಪರ್ ಓದೋಣ ಅಂತಿದ್ದವನು ಮರ್ತು ರೂಮ್ನಲ್ಲೇ ಇಟ್ಟು ಬಂದೆ ಅಂತ ಕಾಣುತ್ತೆ.
ರಾಘವೇಂದ್ರ, ರಾಘವೇಂದ್ರ, ನಾನೇನೋ ಮರ್ತಂಗಿದೆಯಲ್ಲ, ಏನು ಮರ್ತೆ? ಹಾಂ, ನ್ಯೂಸ್ ಪೇಪರ್ ಓದೋಣ ಅಂತಿದ್ದೋಳು ರೂಮಲ್ಲೇ ಮರ್ತೆ ಅಲ್ಲೇ ಇಟ್ಟು ಬಂದಿದ್ದೀನಿ.
ರಾಘವೇಂದ್ರ, ನಾನೇನೋ ಮರ್ತಾಗಿದ್ಯಲ್ಲ, ಏನು ಮರ್ತೆ? ಹಾಂ, ಎಸ್, ನ್ಯೂಸ್ ಪೇಪರ್ನ ರೂಮಲ್ಲೇ ಇಟ್ಟು ಬಂದೆ ಅಂತ ಕಾಣುತ್ತೆ.
ರಾಘವೇಂದ್ರ, ರಾಘವೇಂದ್ರ, ಅಂದಾಗೆ ನಾನೇನೋ ಓದೋಣ ಅಂದ್ಕೊಂಡೆ. ಹಾಂ, ಎಸ್, ನಾನು ನ್ಯೂಸ್ ಪೇಪರ್ ಓದೋಣ ಅಂದ್ಕೊಂಡೆ. ಅಯ್ಯೋ, ಅದನ್ನು ರೂಮಲ್ಲೇ ಮರ್ತ್ಬಿಟ್ಟು ಬಂದೆ.
ರಾಘವೇಂದ್ರ, ರಾಘವೇಂದ್ರ, ಏನೋ ಮರ್ತಾಗಿದ್ಯಲ್ಲ, ಏನ್ ಮಾಡ್ತೆ? ಎಸ್, ನ್ಯೂಸ್ ಪೇಪರ್ ಓದೋಣ ಅಂತಿದ್ದೋಳು ರೂಮಲ್ಲೇ ಮರ್ತು ಬಂದೇನೋ.
ರಾಘವೇಂದ್ರ, ರಾಘವೇಂದ್ರ, ನಾನೇನೋ ಮರ್ತು ಬಂದಿರಂಗಿದ್ಯಲ್ಲ. ಹಾ, ನ್ಯೂಸ್ ಪೇಪರ್ ಓದ್ಬೇಕು ಅಂತ ಅನ್ಕೊಂಡೆ, ನೋಡ್ರೆ ರೂಮಲ್ಲೇ ಮರ್ತು ಬಂದಿದ್ದೀನಿ.
ರಾಘವೇಂದ್ರ, ರಾಘವೇಂದ್ರ, ಏನೋ ಮರ್ತೋಗಿದೆಯಲ್ಲ, ನ್ಯೂಸ್ ಪೇಪರ್ ಓದಂದಿದ್ದವನು ರೂಮಲ್ಲೇ ಬಿಟ್ಟು ಬಂದಿ ಅನ್ಸುತ್ತೆ.
ರಾಘವೇಂದ್ರ, ರಾಘವೇಂದ್ರ, ನಾನೇನೋ ಮರ್ತಾಗಿದ್ಯಲ್ಲ. ಎಸ್, ನ್ಯೂಸ್ ಪೇಪರ್ ಓದೋಣ ಅಂತಿದ್ದವಳು ಮನೇಲೇ ಮರ್ತು ಬಂದೆ ಅನ್ಸುತ್ತೆ. ರಾಘವೇಂದ್ರ, ರಾಘವೇಂದ್ರ, ಅಂದಾಗಿ ನಾನು ಏನು ಮರ್ತೆ? ಹಾಂ, ನ್ಯೂಸ್ ಪೇಪರ್ ಓದೋಣ ಅಂತಿದ್ದವನು ರೂಮಲ್ಲೇ ಬಿಟ್ಟು ಬಂದೆ ಅನ್ಸುತ್ತೆ.
ರಾಘವೇಂದ್ರ, ರಾಘವೇಂದ್ರ, ನಾನೇನು ಮರ್ತಂಗಿದ್ಯಲ್ಲ.
ನಾನೇನು ಮರ್ತೆ?
ಹಾಂ.
ಏನು ಮರ್ತೆ?
ಏನು ಮಾಡ್ತೆ?
ಹಾಂ.
ಹಾಂ, ನಂದು ನ್ಯೂಸ್ ಪೇಪರ್ ಎತ್ಕೊಳಕ್ಕೆ ಹೋಗಿ
ಮರ್ತು ಬಿಟ್ಟು ಬಂದ್ಬಿಟ್ಟೆ.
ಮರ್ತ್ಬಿಟ್ಟು ಬಂದ್ಬಿಟ್ಟೆ.
ಛೇ.
ಸರ್. ರಾಘವೇಂದ್ರ, ರಾಘವೇಂದ್ರ,
ನಾನೇನೋ ಮರ್ತ ಹಾಗಿದೆಯಲ್ಲ,
ನಾನೇನೋ ಮರ್ತಾಗಿದ್ಯಲ್ಲ.
ಏನು ಮರ್ತೆ?
ಏನು ಮಾಡ್ತೆ?
ಹಾಂ.
ಹಾಂ.
ನ್ಯೂಸ್ ಪೇಪರ್ ಓದೋಣ ಅಂತ ಇದ್ದವನು
ನ್ಯೂಸ್ ಪೇಪರ್ ಓದೋಣ ಅಂತ ಇದ್ದನು
ಮರ್ತು ರೂಮ್ನಲ್ಲೇ ಇಟ್ಟು ಬಂದೆ ಅಂತ ಕಾಣುತ್ತೆ.
ಮರ್ತು ರೂಮಲ್ಲೇ ಇಟ್ಟು ಬಂದೆ ಅನ್ಸುತ್ತೆ. ರಾಘವೇಂದ್ರ, ರಾಘವೇಂದ್ರ, ನಾನು ಏನು ಮರ್ತಾಗಿ ಇದೆಯಾ?
ಏನು ಮರ್ತೆ?
ಏನು ಮಾಡ್ತೆ?
ಹಾಂ.
ಹಾಂ, ನ್ಯೂಸ್ ಪೇಪರ್ ಓದೋಣ ಅಂತೇನು ಮತ್ತೆ ರೂಮಲ್ಲಿ ಬಂದು ಅಂತೆ ಕಾಣುತ್ತೆ.
ಓದೋಣ ಅಂತಿದ್ದವನು ಮರ್ತು ರೂಮ್ನಲ್ಲೇ ಇಟ್ಟು ಬಂದೆ ಅಂತ ಕಾಣುತ್ತೆ. ಇಟ್ಟು ಬಂದೆ ಅಂತ ಕಾಣುತ್ತೆ. ಅಂತ ಕಾಣುತ್ತೆ. ಓಕೆ.
ರಾಘವೇಂದ್ರ, ರಾಘವೇಂದ್ರ, ನನಗೇನೋ ಮರ್ತಂಗಿದ್ಯಲ್ಲ. ಆ ನ್ಯೂಸ್ ಪೇಪರ್ ಓದೋಣ ಅಂತ ಇದ್ದವನು ರೂಮಲ್ಲೇ ಮರ್ತ್ಬಿಟ್ಟು ಬಂದಿದ್ದೀನಿ.
ಮೂರನೇ ಸಲ ನಾವು ಏನು ಕಳಿಸಿದ್ವಿ ಡೈಲಾಗ್ನ, ಅದನ್ನ ಒಂದು ಏನೋ ಹೆಸರೇ ಮರ್ತ್ಬಿಟ್ಟು OTP ಇಟ್ಟಿದ್ವಿ ನಾವು. ಅದು ಜೆರಾಕ್ಸ್ ಬೇಕು, 10 ರೂಪಾಯಿ ಆಗುತ್ತೆ. ಅಥವಾ ಇನ್ನೊಂದು ಕನ್ನಡ ಚೆನ್ನಾಗಿ ಬರೆಯೋಕೆ ಬರೋರು ಬರ್ಕೊಳ್ಳಿ, 10 ರೂಪಾಯಿ ಖರ್ಚು ಮಾಡಿ ಬರೋರು ಬರ್ಕೊಳ್ಳಿ. ಅಕಾರ ಹಕಾರ ಎಲ್ಲ ಇರುತ್ತೆ, ನೋಡ್ಕೊಂಡೆ ಅಕಾರ ಹಕಾರ ಸಮೇತ ಓದ್ಬೇಕು. ನೋಡಿ, ಒಂದು ಹುಡುಗಿ ಇದು ಮಾಡ್ತಾರೆ, ನ್ಯಾಚುರಲ್ ಆಗಿ ಮಾಡ್ತಿದ್ರು. ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಆದರೆ number 1 man of the dialogue, woman of the dialogue, woman ಅಲ್ವಾ, ವುಮ್ಯಾನ್ ಆಫ್ the dialogue ಅಂತ ಹೇಳ್ಬೋದು. ಒಂದು ಚಪ್ಪಾಳೆ ಕೊಡಿ, ಪ್ರೀತಿ ಚಪ್ಪಾಳೆ. ಪ್ರತಿಯೊಬ್ಬರಲ್ಲೂ ಆ ಶಕ್ತಿ ಇರುತ್ತೆ. ಆಮೇಲೆ ಇನ್ನೊಂದೇನಾಗುತ್ತೆ ಅಂದರೆ, ನಾವು ಯಾವ್ದಕ್ಕೆ ರೆಡಿ ಇರ್ಬೇಕಂದ್ರೆ, ಒಂದು ಡೈರೆಕ್ಟರ್ ಏನು ಮಾಡ್ತಾರೆ, ಅವ್ರು ಬೇರೆ ಬೇರೆ ಕಲ್ಪನೆ ಇರ್ತಲ್ಲ ಎಲ್ಲ ಥರನೂ. ಎಸ್, ಅವ್ರು ಹೇಳ್ತಾರೆ ಓವರ್ ಆಕ್ಟಿಂಗ್ ಬೇಡ, ನಾವು ರೆಡಿ ಇರಬೇಕು. ಅವ್ರು ಏನು ಹೇಳ್ತಾರೆ, ಯಾಕೆ ನಿರ್ದೇಶಕರ ಮಾಧ್ಯಮ. ನ್ಯೂಸ್ ಪೇಪರ್ ಓದೋಣ ಅಂತಿದ್ದವನು ಮರ್ತು ರೂಮ್ನಲ್ಲಿ ಇಟ್ಟು ಬಂದೆ ಅಂತ ಕಾಣುತ್ತೆ. ಒಂದೊಂದು ಶೈಲಿ ಒಂದೊಂದು ಇರುತ್ತೆ. ನಾವು ಹೇಳಿದ್ರೆ ಒಪ್ಕಲ್ಲ. ಇನ್ನೊಂದು, ನಾನೇನೋ ಮರ್ತೆ ಅಂತ ಕಾಣುತ್ತೆ. ಏನು ಮರ್ತೆ? ಆ ನ್ಯೂಸ್ ಪೇಪರ್ ಓದೋಣ ಅಂತಿದ್ದವನು ಮರ್ತು ರೂಮ್ನಲ್ಲೇ ಇಟ್ಟು ಬಂದೆ ಅಂತ ಕಾಣುತ್ತೆ. ಹಾಳು ಬರುವು ನನಗೆ. ಅಬ್ಬಾ ಭಗವಂತ, ಎಲ್ಲಿದೆಯೋ ಈ ಬರುವುದಿಂದ ನಾನು ಬದುಕಕ್ಕೂ ಆಗ್ತಿಲ್ಲ, ಸಾಯೋಕ್ಕೂ ಆಗ್ತಿಲ್ಲ. ಈ ಜೀವನ ಈ ಒಂಥರ ಬಿಸಿ ತುಪ್ಪ ಆದಾಗ್ಲಿ, ನುಂಗಕ್ಕೂ ಆಗ್ತಾ ಇಲ್ಲ, ಉಗುಳಕ್ಕೂ ಮನ್ಸು ಬರ್ತಾ ಇಲ್ಲ, ಏನು ಮಾಡ್ತೀನಿ? ಓಕೆ, ಒಂದು ಸೆಕೆಂಡ್. ಓಕೆ, thank you. ಆಮೇಲೆ ನಿಮ್ಮ ಒಂದು ಡೈಲಾಗ್ ಶೀಟ್ ಇದೆಯಲ್ಲ, ನೋಡ್ಕೊಂಡೆ ಬರ್ಕೊಳ್ಳೋದಾದ್ರೆ ಬರ್ಕೊಳ್ಳಿ, ನೋಡ್ಕೊಂಡೆ 3 ಸಲ ಓದಿ, ಅಲ್ಲೇ ನೋಡ್ಕೊಂಡು ಓದಿ. ಡೈಲಾಗ್ ಆಟೋಮೆಟಿಕ್ ಕೂತ್ಕೊಂಡ್ಬಿಡುತ್ತೆ. ನಾನು ಕಳಿಸಿರೋ ಆಡಿಯೋನ 2 ಸಲ ಕೇಳಿ, 3ನೇ ಸಲ ಆ ಡೈಲಾಗ್ ಜೊತೆ ಹೇಳಿ, ನೀವು ಬಾಯ್ಬಿಟ್ಟು ಹೇಳಿ, ಆಯ್ತಾ? ಮುಂದಿನ ದಿನಗಳಲ್ಲಿ ಇದ್ರ ವಿಡಿಯೋ ಕಳಿಸ್ತೀನಿ. ಈಗ ಏನಿದೆ ಡೈಲಾಗ್ ಇದೆಯಲ್ಲ, ಇದ್ರದ್ದು ಆಡಿಯೋದು ಡೈಲಾಗ್, ಆ ಡೈಲಾಗ್ ಸುಮ್ಮನೆ ದೃಶ್ಯ ಮಾಧ್ಯಮದಲ್ಲಿ ನೋಡಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ, ಏನೇನು ಆಟ ಆಡ್ಬೋದು ಬಾಡಿ ಲ್ಯಾಂಗ್ವೇಜಲ್ಲಿ. ಓಕೆ, ಧನ್ಯವಾದಗಳು.